ಅವ್ರವ್ರಿಗೆ ಏನೋ ಜಗಳಪ್ಪ ಬಂದೈತಿ, ಅದಟ್ಟು ಅವರೆಲ್ಲ ಒಕ್ಕಟ್ಟಾಗಿ ಹೋಗ್ಬೇಕಂತ ಅಟ್ಟೆ ನನ್ನ ವಿನಂತಿ.
ಅಲ್ಲ, ಡಿ ಕೆ ಶಿವಕುಮಾರ್ ಅವರು ಇಲ್ಲಿ ಕೈ ಡಿ ಕೆ ಶಿವಕುಮಾರ್ ಇಲ್ಲಿ ಕೈ ಆಡಿಸಿದ್ದಾರೆ.
ಅವ್ರು ನಿಮ್ಮ ತಂಡಕ್ಕೆ ಸೇರ್ಕೋತಾರ ಅಂತ
ಕೈ ಅಲ್ಲ ನೋಡ್ರಿ, ಕೈ ಆಡ್ಸೋರು ಎಲ್ಲ ಪಾರ್ಟ್ಯಾಗ ಅದಾರ,
ಕಾಂಗ್ರೆಸ್ಸಿಗೆ ಬರಲಿಕ್ಕೆ ಸತೀಶ್ ಜಾರಕಿಹೊಳಿ ಪರ್ಯಾಯವಾಗಿ ಶ್ರೀರಾಮುಲು ಅವ್ರನ್ನ ಸೆಳೀತಾ ಇದ್ದಾರೆ.
ಕೈ ಆಡ್ಸೋರು ಎಲ್ಲ ಪಾರ್ಟ್ಯಾಗ ಅದಾರ. ಈ ಪಾರ್ಟ್ಯಾಗ ಹೋದಾರ ಆ ಪಾರ್ಟ್ಯಾಗ ಅದಾರ. ಕೈ ಆಡ್ಸೋದೇ ದಂಧ ಐತಿ, ಅದಕ್ಕೆ ಏನು ಮಾಡಪ್ಪ?
ಸರ್, ಆ ಸ್ನೇಹಕ್ಕೆ ಯಾರಾದ್ರೂ ಹುಳಿ ಹಿಂಡಿದ್ರ?
ಹಾಂ
ಆ ಇಬ್ಬರ ಸ್ನೇಹದ ನಡುವೆ ಯಾರಾದ್ರೂ ಹುಳಿ ಹಿಂಡಿದ್ರ?
ಹಾಂ ಇರ್ತೈತೆ ರೀ. ಸ್ನೇಹಕ್ಕೂ ಹುಳಿ ಹಿಂಡವ್ರು ಇರ್ತಾರೆ. ಏನೋ ಒಮ್ಮೊಮ್ಮೆ ಏನಾಗ್ತದೆ, ನಮ್ಮ ಅಕ್ಕಪಕ್ಕದವ್ರು ಇದ್ದವ್ರು ತಪ್ಪು ತಪ್ಪು ಮಾಹಿತಿ ಕೊಡ್ತಾರೆ. ಸಿದ್ರ ಶ್ರೀರಾಮುಲು ಹಂಗಂದ ಅರ್ಥ ಜನಾರ್ದನ್ ರೆಡ್ಡಿಗೆ ಹೇಳ್ತಾರೆ, ಜನಾರ್ದನ್ ರೆಡ್ಡಿಗೆ ಹಂಗಂದ ಅರ್ಥ ಶ್ರೀರಾಮುಲು ಹೇಳ್ತಾರೆ. ಅವ್ರು ಹಿಂಗಾಗಿ ಏನೋ ಮನಸ್ತಾಪ ಆಗಿರ್ಬೋದು. ನಾ ಇಷ್ಟೇ ಹೇಳೋದು, ಇಬ್ಬರಿಗೆ ಸಲಹೆಯನ್ನು ಜಗಳ ಆಡಬೇಡ್ರಿ. ನೀವೆಲ್ಲ ಕಷ್ಟದಿಂದ ಬಂದಿರಿ ಇಬ್ಬರು. ನೀವು ನಾನು ಕೇಂದ್ರ ಮಂತ್ರಿ ಇದ್ದಾಗ ಒಂದೇ ಸ್ಕೂಟ್ರ್ ಮ್ಯಾಗ ಅಡ್ಯಾಡ್ತಿದ್ರು ಜನಾರ್ದನ್ ರೆಡ್ಡಿ, ಶ್ರೀರಾಮುಲು, ಕರುಣಾಕರ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ. ಒಂದೇ ಸ್ಕೂಟ್ರ್ ಇತ್ತು, ಅದ್ರ ಮ್ಯಾಗನೇ ಮೂರು ಮಂದಿ ಕೂಡ ಅಡ್ಯಾಡಿ. ಯಾಕಂದ್ರೆ ನನಗೆ ನಾ ಟೆಕ್ಸ್ಟೈಲ್ ಮಿನಿಸ್ಟ್ರಾಗಿ ಬಳ್ಳಾರಿಗೆ ಹೋದಾಗ ಒಂದೇ ಸ್ಕೂಟ್ರ್ ಮ್ಯಾಗ ಐದು ರೂಪಾಯಿ ಹಾರ ತೊಗೊಂಡು ಬಂದಿದ್ರು ನನಗೆ. ಒಂದೇ ಹಾರ ಮೂರು ಮಂದಿ ಹಾಕಿದ್ರು. ಅಲ್ಲಿಂದ ಹೆಲಿಕಾಪ್ಟರ್ವರೆಗೆ ಹೋದರು, ಮತ್ತೆ ಇಳುತ್ತು, ಮತ್ತೆ ಇರ್ತದೆ. ಇದು ನಡೀತಿರ್ತದ. ಕಷ್ಟ ಇದ್ದಾಗ ಕೂಡಿ ಬಂದೀರಿ. ದೇವ್ರು ನಿಮಗೆಲ್ಲ ಹೆಲಿಕಾಪ್ಟರ್ ಇಡೋಟು ಶಕ್ತಿ ಕೊಟ್ಟಾನ. ಒಂದೇ ಕಂಪೌಂಡ್ನಾಗ ಮನೆ ಕಟ್ಟಿದ್ರಿ, ಕಂಪೌಂಡ್ ಗಾಡಿ ಕಟ್ಟಿರಿ. ಮತ್ತು ಹೆಂಗೆ ಜರ್ಮನ್ ಎರಡು ಆಗಿದ್ವಲ್ಲ, ಅವು ಹೆಂಗೆ ಕಂಪೌಂಡ್ ಹೊಡೆದು ಒಂದು ಆದವಲ್ಲ, ಹಂಗೆ ನೀವಿಬ್ರು ಕಂಪೌಂಡ್ ಹೊಡೆದು ಒಂದು ಆಗಿರತ್ತೆ ಹೇಳ್ತೀನಿ ಆಟ.
ಸರ್? ಮೊನ್ನೆ ಮೀಟಿಂಗ್ ಹೋದ್ರಿ ಸರ್, ರಾಜ್ಯ ಉಸ್ತುವಾರಿ.
ಯಾವ್ದು?